ವೀಕ್ಷಕರೇ, ನಮ್ಮ ದೇಶದ ರಾಜಕೀಯ ಪರಿಸ್ಥಿತಿ ಇಂದು ಬದಲಾಗಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ನಾವು ಬ್ರಿಟಿಷರ ಬ್ರಿಟಿಷರಿಗೆ ನಾವು ದಾಸ್ಯದಿಂದ ಇದ್ದೆವು, ದಾಸ್ಯ ಇತ್ತು, ಅವರ ಅಡಿಯಾಳುಗಳಂತೆ ಇದ್ದೆವು. ಈಗ ಸ್ವಾತಂತ್ರ್ಯಾನಂತರದಲ್ಲಿ ನಾವು ಇನ್ನೊಂದು ರೀತಿಯ ದಾಸ್ಯವನ್ನು ಅನುಭವಿಸಬ ಬೇಕಾಗಿದೆ ನಮ್ಮ ಜನತೆ. ಇದು ಅತ್ಯಂತ ಶೋಚನೀಯ ಸಂಗತಿ. ಕರ್ನಾಟಕದಲ್ಲಿ ಭಿಕ್ಷೆ ಭಾಗ್ಯಗಳನ್ನು ಕೊಟ್ಟು ಅಧಿಕಾರಕ್ಕೆ ಬಹುಮತದಿಂದ ಅಧಿಕಾರಕ್ಕೆ ಬಂದಿದ್ದಾರೆ. ಅದರ ಪರಿಣಾಮ ಏನು ಅಂತ ಈಗ ಗೊತ್ತಾಗಿದೆ. ಲೋಕಸಭೆಯ ಚುನಾವಣೆಯಲ್ಲಿ ರಾಜ್ಯ ಪಡೆದದ್ದು ಒಂಬತ್ತು ಸೀಟುಗಳನ್ನು ಅಷ್ಟೇ, ಒಂಬತ್ತು ಸ್ಥಾನಗಳನ್ನು. ಇನ್ನು ದೇಶದಾದ್ಯಂತ ಭಿಕ್ಷೆ ಪ್ರತಿ ತಿಂಗಳು ಎಂಟು ಸಾವಿರದ ಐನೂರು ರೂಪಾಯಿಗಳನ್ನು ನೂರ ನಲವತ್ತು ಕೋಟಿ ಜನತೆಗೆ ಹಂಚಲು ಸಾಧ್ಯವೇ? ಅದರಲ್ಲಿ ಯಾರಿಗೆ ಸೇರ್ತದೆ ಅದು? ಹಾಗೆ ಕೊಡಬೇಕು ಭಿಕ್ಷೆಯನ್ನು ಎಂದು ಸಂವಿಧಾನದಲ್ಲಿ ಹೇಳಿದೆಯೇ? ಸಂವಿಧಾನ ಉಳಿಸ್ತೀವಿ ಅಂತ ಹೀಗೆ ಹೀಗೆ ಹಿಡ್ಕೊಂಡು ಹಿಡ್ಕೊಂಡು ಹೇಳ್ತೀರಲ್ಲ, ಸಂವಿಧಾನದಲ್ಲಿ ಹಾಗೆ ಇದೆಯೇ? ಬಜೆಟ್ನಲ್ಲಿ ಅದನ್ನು ಆಯ ವ್ಯಯದಲ್ಲಿ ಎಲ್ಲಿ ಹಾಕ್ತೀರಿ ಆ ಖರ್ಚನ್ನು? ಸಂವಿಧಾನ ಏನೇ ಹೇಳ್ತದೆ? ಸಂವಿಧಾನದ ಉಳಿವು.
ಇಡೀ ರಾಜ್ಯದಲ್ಲೂ ಕೂಡ ಅದೇ. ಈಗ ದೇಶ ದುರ್ಭಿಕ್ಷಕರ ದೇಶವನ್ನಾಗಿ ಮಾಡಬೇಕೆ? ಭಾರತ ಭಗವಂತನಲ್ಲಿದ್ದೇ ಬದುಕಿದೆ ಎಂಬುದನ್ನು ಮತ್ತೊಂದೇ ನಾವು ನೋಡಿದ್ದೇವೆ. ಈಗ ಮೋದಿಜಿಯವರಿಗೆ ಸಂಪೂರ್ಣ ಬಹುಮತ ಅವರ ಬಿ ಜೆ ಪಿಗೆ ಸಿಗದಿದ್ದರೂ ಕೂಡ ಅವರೇ ಮತ್ತೆ ಪ್ರಧಾನಿಯಾಗಿದ್ದಾರೆ. ಈ ದೇಶವನ್ನು ಭಿಕ್ಷುಕರ ದೇಶವನ್ನಾಗಿ ಮಾಡಬಾರದು, ಪ್ರತಿಯೊಬ್ಬರು ಸ್ವಾವಲಂಬಿಗಳಾಗಿ ಬದುಕಿ ಬಡತನದಿಂದ ಮೇಲೆ ಅವರನ್ನು ಎತ್ತಬೇಕು ಎಂಬುದು ಅವರ ಉದ್ದೇಶ. ಅವರನ್ನು ಇತ್ತೀಚೆಗೆ ಮಾಡಿದ ಸಂದರ್ಶನವೊಂದರಲ್ಲಿ ಅವರಿಗೆ ಎಂಥ ಜನ ನಮ್ಮ ದೇಶದ ಜನ, ಛೇ, ಇವರಿಗೆ ನಾಳಿನ ಯೋಚನೆ ಇಲ್ಲ, ಮಕ್ಕಳ ಭವಿಷ್ಯದ ಬಗ್ಗೆ ಯೋಚನೆ ಇಲ್ಲ, ಎಂದು ಊಟ ಮಾಡಿ ಎಂದು ಮಲ್ಕೊಂಡ್ಬಿಡೋದು ಅಷ್ಟೇ, ಅಷ್ಟಕ್ಕೆ ದುಡ್ಡಿದ್ರೆ ಆಯಿತು. ಸೋಮಾರಿತನ ಬಡತನಕ್ಕಿಂತ ಹೆಚ್ಚಿನ ಕೆಡುಕನ್ನುಂಟು ಮಾಡುವುದು ಮನುಷ್ಯನಿಗೆ ಸೋಮಾರಿತನ. ಒಂದು ಇರುವೆಯು ಕೂಡ ತನ್ನ ಆಹಾರವನ್ನು ಹುಡುಕಿಕೊಂಡು ಹೊರಡುತ್ತೆ, ಒಂದು ಪ್ರಾಣಿಯೂ ಕೂಡ. ಕುಳಿತಿತ್ತಕ್ಕೆ ಹಣ ಬಂದು ಸೇರಿಬಿಟ್ರೆ ಬ್ಯಾಂಕಿಗೆ, ಅದರಲ್ಲೂ ಬುರ್ಕ ಹಾಕ್ಕೊಂಡು ಸಾಲಿಗೆ ನಿಂತಿದ್ದರು. ಎಂಟು ಸಾವಿರದ ಐನೂರು ಬರ್ತದೆ ಅಂದರೆ ಅವರೇ ಜಾಸ್ತಿ. ಆ ಮಹಿಳೆಯರೇ. ಸ್ವಾತಂತ್ರ್ಯ ಪೂರ್ವದಲ್ಲಿ ಹಿಂದೂ ಮುಸ್ಲಿಂ ಕ್ರೈಸ್ತರಿಗೆಲ್ಲ ಒಂದೇ ಭಾರತ. ಈಗ ಮುಸ್ಲಿಮರಿಗೆ, ಹಿಂದೂಗಳಿಗೆ, ಕ್ರೈಸ್ತರಿಗೆ ಎಲ್ಲ ಬೇರೆ ಬೇರೆ ಭಾರತ ನಮ್ಮೊಳಗೆ ಅನ್ನುವ ರೀತಿಯಲ್ಲಿ ತೋರಿಸದೆ ಬಡತನ, ಅಜ್ಞಾನ, ಅನಕ್ಷರತೆ, ಬಡತನ ಇವು ದೇಶದ ಮಹಾಶತ್ರುಗಳು. ಸ್ವಾವಲಂಬಿಗಳಾಗುವುದು ಬೇಡ, ಭಿಕ್ಷೆಯೇ ಭಿಕ್ಷೆ ಭಿಕ್ಷೆ ಬೇಡಿ, ಭಿಕ್ಷಾಧಿಪತಿಗಳಾಗಿ ನಾವು ದುರ್ಭಿಕ್ಷುಗಳಾಗಿ, ಭಿಕ್ಷಾಧಿಪತಿಗಳು ದುರ್ಭಿಕ್ಷುಗಳಾಗಿ ಬದುಕಲು ಇಚ್ಛಿಸುತ್ತಾರೆ ನಮ್ಮ ಜನ. ಈ ಜನಕ್ಕೆ ಏನಾದರೂ ಸಂಸ್ಕೃತಿ ಇದೆಯೇ? ಸಂಸ್ಕೃತಿ ಎಂದರೆ ಏನಾದರೂ ಗೊತ್ತಿದೆಯೇ? ಹ್ಞೂ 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 ಅದೆಲ್ಲ ಬೇಕಾಗಿಲ್ಲ. ಇಂದು ಊಟ ಮಾಡಿ ಮಲ್ಕೊಂಡ್ರೆ ನಾಳೆ ಬೆಳಗ್ಗೆ ಎದ್ಮೇಲೆ ನೋಡೋಣ ಅನ್ನುವ ಜನರೇ ವಿದ್ಯೆ, ಬುದ್ಧಿ ಏನೂ ಬೇಡವೇ? ಸಂಸ್ಕೃತಿ ಅಂದರೆ ಏನು? ಭಾರತೀಯ ಸಂಸ್ಕೃತಿ ವಿಶ್ವದಲ್ಲಿ ಭಾಳ ಹೆಸರು ಮಾಡಿದೆ. ಈಗ ಅವರು ಕೂಡ ನೋಡಿ ನಗುವಂತಾಗಿದೆ ಅಲ್ಲವೇ? ನಾವೀಗ ಮಾನಸಿಕ ದಾಸ್ಯದಲ್ಲಿದ್ದೇವೆ. ಭಾರತ ಮಾನಸಿಕ ದಾಸ್ಯದಲ್ಲಿದೆ. ಸಂಸ್ಕೃತಿ ಇಲ್ಲ ಅಲ್ಲಿ, ಸಂಸ್ಕಾರ ಇಲ್ಲ. ಸಂಸ್ಕೃತಿ ಎಂದರೆ ಏನು? ದೇಶವಾದ ವಾಚಕವಾಗಿಯೂ ಅದನ್ನು ಹೇಳ್ತಾರೆ. ಭಾರತೀಯ ಸಂಸ್ಕೃತಿ, ಅಮೆರಿಕನ್ ಸಂಸ್ಕೃತಿ, ಜರ್ಮನ್ ಸಂಸ್ಕೃತಿ ಅಂತ, ಆಸ್ಟ್ರೇಲಿಯನ್ ಸಂಸ್ಕೃತಿ. ನಮ್ಮದು ಆಂತರಿಕ ಸಂಸ್ಕೃತಿ, ಆಂತರಿಕವಾಗಿ ಕಲ್ಚರ್. ಭಾರತ ಆಂತರಿಕವಾಗಿ ಪ್ರತಿಯೊಬ್ಬ ಮನುಷ್ಯ ಆತ್ಮಶಕ್ತಿಯಿಂದ ಸ್ವಾಭಿಮಾನದಿಂದ ದುಡಿದು ತಿನ್ನಬೇಕು, ಸ್ಥಿತಿವಂತನಾಗಬೇಕು. ಒಂದು ದಿವಸ ಹಿಂದೆ ತಿರುಗಿ ನೋಡಿದ್ರೆ ಆಹ್ ಅಂತ ಹೆಮ್ಮೆ ಪಡಬೇಕು. ಅಧಿಕಾರ ದಾಹಕ್ಕಾಗಿ ಏನು ಮಾಡಲು ಹೇಸದವರು, ಭಿಕ್ಷೆ ಕೊಟ್ಟಾದರೂ ಸರಿಯೇ ರಾಜ್ಯ ಆಳಬೇಕು ಅಲ್ಲವೇ? ಭಾರತ ಭಗವಂತನಲ್ಲಿದ್ದೇ ಬದುಕಿದೆ. ಮತ್ತೆ ಮೋದಿಜಿ ಪ್ರಧಾನಿಯಾಗಿದ್ದಾರೆ. ಅವರ ಮುಂದೆ ದೊಡ್ಡ ಸವಾಲಿದೆ. ಇಂತಹ ಜನಗಳನ್ನು ಹೇಗೆ ನಾನು ಇವರು ಕಣ್ತೆರೆಯುವಂತೆ ಮಾಡುವುದು, ಇವರು ಸ್ವಾವಲಂಬಿಗಳಾಗಿ ಮಾಡುವುದು ಹೇಗೆ ನನ್ನ ನೆರವಿನಿಂದ ಎಂಬ ದುಃಖ ದುಮ್ಮಾನ ಅವರಲ್ಲಿ ಉಮ್ಮಳಿಸುತ್ತಿದೆ. ಅದನ್ನು ಒಂದು ವಿಡಿಯೋದಲ್ಲಿ ನೋಡಿದಾಗ ತುಂಬ ಬೇಸರವಾಗ್ತದೆ. ನನ್ನ ದೇಶ, ನನ್ನ ಜನ ಹೀಗಿದ್ದಾರೆ, ಇಂಥ ದಾಸ್ಯವೇ ಅವರಿಗೆ? ಛೇ, ಇದು ಯಾವ ಸಂವಿಧಾನದಲ್ಲಿದೆ? ಈಗ ಹಿಂಗೆ ಸಂವಿಧಾನ ಹಿಡ್ಕೊಂಡು ನಾವು ಸಂವಿಧಾನ ಉಳಿಸ್ತೀವಿ ಅಂತ ಹೇಳ್ತಾರಲ್ಲ ಎಂಬ ಅರ್ಥದಲ್ಲಿ ಅವರ ಕಣ್ಣುಗಳು ತುಂಬಿ ಬರ್ತಿದೆ. ಸಂಸ್ಕೃತಿ ಎಂಬುದು ಭಾರತೀಯರಿಗೆ ಆಂತರಂಗಿಕವಾಗಿ ಇರತಕ್ಕಂಥ ನಡೆ ನುಡಿಗಳು ಹಾಗೂ ಆ ದೈವಿಕತೆಯ ಭಾವನೆ, ಮಾನವೀಯತೆಯಲ್ಲಿ ದೈವಿಕತೆ. ಬಡವರಿಗೆ ಸ್ವಾಭಿಮಾನ ಬಹಳ ಮುಖ್ಯವಾಗ್ತದೆ. ಸ್ವಾಭಿಮಾನಿಗಳು ಬಡವರು. ಸ್ವಾಭಿಮಾನ ಇಲ್ಲದ ಬಡವರು ದೇನೇಶಿಗಳಾಗಿ ಹಿಂಗೆ ಕೈ ಒಡ್ಡುವುದು ಅದೊಂದು ಆತ್ಮಘಾತುಕತನ, ನಾಚಿಗೇಡಿನ ಸಂಗತಿ. ಇದನ್ನು ವಿದೇಶಿಯರು ಕೇಳಿದರೆ, ನೋಡಿದರೆ, ಛೇ, ಭಾರತೀಯರು ಈ ಮಟ್ಟಕ್ಕೆ ಇಳಿದರೆ, ಇಂತಹ ದಾಸ್ಯ ಮಟ್ಟಕ್ಕೆ ಅಂತ ಅವರು ವ್ಯಥೆ ಪಡ್ತಾರೆ. ಭಾರತೀಯ ಸಂಸ್ಕೃತಿ ಅಂದರೆ ಏನು, ಅದಕ್ಕೊಂದು ಗೌರವ ಘನತೆ ತಂದುಕೊಟ್ಟಿದ್ದು ಮೋದಿಜಿ. ಅವರಿಗೆ ಸಂಪೂರ್ಣ ಸ್ವಾತಂತ್ರ್ಯವಿಲ್ಲದೆ ಅವರನ್ನು ಏನು ಮಾಡಬೇಕು ದಿಕ್ಕು ತೋಚದಂತೆ ಮಾಡಿದ್ದೀರಲ್ಲ. ಇನ್ನು ಯಾವ ರೀತಿ ಜನಗಳಿಗೆ ನಾನು ಮನಸ್ಸನ್ನು ಪರಿವರ್ತನೆ ಮಾಡಬೇಕು ಎಂದು ಯೋಚಿಸುವಂತೆ ಮಾಡಿದ್ದೀರಲ್ಲ. ಛೇ, ಎಂಥ ಜನತೆ ಭಾರತೀಯ ಜನತೆ, ಎಂಥ ಸಂಸ್ಕೃತಿಯ ಜನರು ಈ ಮಟ್ಟ ಕೇಳಿದ್ದಾರೆ ಇಂತಹ ದಾಸ್ಯಕ್ಕೆ, ಭಿಕ್ಷುಕರಾಗುವ ದಾಸ್ಯ ಛೇ ಎಂದು ಯೋಚಿಸುತ್ತಿರಬಹುದೇ? ಸಂಸ್ಕೃತಿ ಎಂದರೇನು, ಸಂಸ್ಕಾರ ಎಂದರೇನು ಎಂಬುದನ್ನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಹೇಳಬಯಸುತ್ತೇನೆ.